ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ, ಬೆಳಬೆಳಗ್ಗೆನೆ ಕಾಳೆಲ್ಲ ಹೊರ ಒಣಗಾಕ್ತಾ ಇದ್ದೀನಿ. ಚೆನ್ನಾಗಿ ಬಿಸಿಲು ಬಂದಿದೆ. ಈ ಟೈಮಲ್ಲೇ ನಾವು ಏನೇ ಇದ್ರೂ ಒಣಗಾಕೋಬೇಕು. ಯಾವುದೇ ಕಾಳುಗಳಿದ್ರೂ ಒಣಗಿಸಿ ಚೆನ್ನಾಗಿ ಎತ್ತಿಟ್ಕೋಬೇಕು. ಊರಿಂದ ಅಳಸಂದೆ ಕಾ ಸಾರಿ ಹುರುಳಿಕಾಳು ಮತ್ತು ಅವರೆಕಾಳನ್ನು ತೊಗೊಂಡು ಬಂದಿದೆ, ಅದನ್ನು ಸಹ ಒಣಗಕ್ಕಾಗ್ತಾ ಇದ್ದೀನಿ. ಇದೇ ಟೈಮಲ್ಲಿ ಖಾರದ ಪುಡಿ, ಧನಿಯಾ ಪುಡಿ, ಬೇಳೆ ಸಾಂಬಾರು ಪುಡಿ ಎಲ್ಲನೂ ಮಾಡಿಸ್ಕೋಬೇಕು. ಇಲ್ಲ ಅಂತಂದರೆ ಮಳೆಗಾಲ ಶುರುವಾದರೆ ಏನೂ ಮಾಡೋಕ್ಕಾಗೋದಿಲ್ಲ. ಹಾಗೆ ಬೆಳಿಗ್ಗೆನೇ ಅಡುಗೆ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ. ರೈಸ್ ಇಟ್ಟಿದ್ದೀನಿ, ಹಾಗೆ ಬಸ್ಸಾರು ಮಾಡಿದೆ. ಬಸ್ಸಾರನ್ನ ಒಂದು ಎರಡರಿಂದ ಮೂರು ಥರ ಮಾಡ್ತೀನಿ ನಾನು ಬಸ್ಸಾರು. ಇದಕ್ಕೆ ನಾನು ಕಾಯಿನ ರುಬ್ಬ ಹಾಕಿದ್ದೀನಿ. ಕೆಲವೊಂದು ಬಸ್ಸಾರಿಗೆ ನಾನು ಕಾಯಿ ರುಬ್ಬ ಹಾಕೋದಿಲ್ಲ, ಬರೀ ಕಾಯಿನ ರುಬ್ಬಿಟ್ಟು ಅದರ ರಸ ಹಾಕ್ತೀನಿ. ಇನ್ನೊಂದು ಸಲ ಏನೂ ರುಬ್ಬ ಹಾಕೋದಿಲ್ಲ, ಎಲ್ಲನೂ ಒಗ್ಗರಣೆಗೆ ಹಾಕ್ತೀನಿ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಅದನ್ನೆಲ್ಲ ಒಗ್ಗರಣೆಗೆ ಹಾಕಿ ಬೇಯಿಸಿ ಬಸ್ಕೊಂಡಿರೋ ಕಾಳು ಬೇಯಿಸಿ ಬಸ್ಕೊಂಡಿರೋ ಕಟ್ಟನ್ನು ಹಾಕ್ಬಿಟ್ಟು ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಹಾಕಿ ಕುದಿಸಿ ಸ್ವಲ್ಪ ಹಿಂಗಿನ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಆ ಥರ ಮಾಡಿದ್ರೆ ಕುಡಿಲಿಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬರೀ ಕಾಳು ಮುರು ಹುರುಳಿ ಕಾಳು ಮಾತ್ರ ಮೊಳಕೆ ಕಟ್ಟಿರೋದು, ಬೇರೆ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿಲ್ಲ. ಕಾರಣ ಏನಂದರೆ ಸಿಹಿ ಆಗುತ್ತೆ, ಸಾಂಬಾರು ಚೆನ್ನಾಗಿರೋದಿಲ್ಲ. ನನಗೆ ಬರೀ ಹುರುಳಿ ಕಾಳನ್ನೇ ಕಟ್ಟಿ ಮಾಡಿಕೊಡು ಅಡುಗೆನ ಅಂತ ಹೇಳ್ತಾರೆ. ಹಾಗಾಗಿ ಬರೀ ಹುರುಳಿ ಕಾಳನ್ನೇ ಜಾಸ್ತಿ ಮೊಳಕೆ ಕಟ್ಟಿ ಸಾಂಬಾರು ಮಾಡೋದು ನಾನು ಯಾವುದೇ ಆದ್ರೂ. ಇದ್ರ ಜೊತೆಗೆ ಬೀನ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೀನ್ಸು, ಮೊಳಕೆ ಹುರುಳಿಕಾಳು ಹಾಕಿ ಬಸ್ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಫ್ರೆಶ್ ಆಗಿರೋ ಬೀನ್ಸೇ ಸಿಗ್ತಾ ಇಲ್ಲ ನಮ್ಮೂರಲ್ಲಿ, ಎಲ್ಲ ಬಾಡೋಗಿರುತ್ತೆ ಹೋಗಿ ತಗೊಳ್ಳೋ ತನಕ. ಹಾಗೆ ಬ ಬಸ್ಸಾರೆಲ್ಲ ಮಾಡಿದೆ ಅಲ್ಲ, ಇನ್ನು ತಿಂಡಿಗೆ ಅಂತಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅರ್ಧ ಮಾವಿನಕಾಯಿನ ತಿನ್ಕೊಂಡಿದ್ದೀನಿ ನಾನು ಮತ್ತು ನನ್ನ ಮಗ ಇಬ್ಬರು ಸೇರಿಕೊಂಡು. ತುಂಬ ಸಿಹಿಯಾಗಿತ್ತು ಮಾವಿನಕಾಯಿ, ಬಿಟ್ಟಿರೋಕೆ ಆಗ್ತಾಯಿಲ್ಲ. ಆದ್ರೂ ಇನ್ನು ಅರ್ಧನ ಹಾಗೆ ಎತ್ತಿಟ್ಟೆ, ಇಲ್ಲ ಚಿತ್ರಾನ್ನ ಬೇಕು ಅಂತಿದ್ಯಲ್ಲ ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು. ಚಿತ್ರಾನ್ನ ರೆಸಿಪಿ ಆಲ್ರೆಡಿ ನಾನು ತೋರಿಸಿದ್ದೀನಿ, ಮತ್ತೆ ತೋರ್ಸಿಕ್ಕೆ ಹೋಗಿಲ್ಲ. ಚಿತ್ರಾನ್ನ ಎಲ್ಲ ಮಾ ಗೊಜ್ಜೆಲ್ಲ ಮಾಡಾದಮೇಲೆ ಸ್ವಲ್ಪ ಗೊಜ್ಜನ್ನು ಎತ್ತಿಟ್ಕೊಂಡು ಇನ್ನೊಂದು ಸ್ವಲ್ಪ ಮಗನಿಗೆ ಅಂದ್ಬಿಟ್ಟು ಅನ್ನ ಕಲಿಸ್ತಾ ಇದ್ದೀನಿ. ನಾನು ತಿನ್ನಬೇಕಾದ್ರೆ ಬೇಕಾದರೆ ಕಲಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಮನೆ ಕೆಲಸಗಳಿದೆ. ಒಂದು ಅರ್ಧ ಗಂಟೆ ಚೆನ್ನಾಗಿ ಬಟ್ಟೆ ನೆಂದರೆ ವಾಶ್ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಟ್ಟೆ ಎಲ್ಲ ನೆನೆ ಹಾಕ್ತಾಯಿದ್ದೀನಿ. ನೋಡೋಣ, ವಾಷಿಂಗ್ ಮಿಷಿನ್ಗಾದರೂ ಹಾಕೋಣ, ಇಲ್ಲ ಹ್ಯಾಂಡ್ ವಾಶ್ ಆದರೂ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು. ಎಷ್ಟೋ ಸಲ ಕೇಳಿದ್ರಿ ನೀವು ವಾಷಿಂಗ್ ಮಿಷಿನ್ ಇದ್ರೂ ಯಾಕೆ ನೀವು ಕೈಯಿಂದನೇ ವಾಶ್ ಮಾಡ್ತೀರಾ ಅಂತ. ಆ ಥರ ಏನಿಲ್ಲ, ಈ ಥರ ರಫ್ ಆಗಿರೋ ಬಟ್ಟೆಗಳೆಲ್ಲ ಸಾಮಾನ್ಯ ವಾಷಿಂಗ್ ಮಿಷಿನ್ಗೆ ಹಾಕೋದು ನಾನು. ತುಂಬ ಸ್ಮೂತ್ ಆಗಿರೋ ಬಟ್ಟೆನ ಹ್ಯಾಂಡ್ ವಾಶೇ ಮಾಡ್ತೀನಿ, ಆ ಥರ ಏನಿಲ್ಲ. ಒಂದು ಹತ್ತು ನಿಮಿಷದಲ್ಲಿ ಬಟ್ಟೆ ವಾಶ್ ಮಾಡಿಬಿಡ್ಬೋದು. ಹಾಗೆ ಬೆಲ್ಲ ಎಲ್ಲ ಖಾಲಿಯಾಗಿತ್ತು. ಜೊತೆಗೆ ಇವತ್ತು ಕರ್ಬೂಜದ ಹಣ್ಣಿನ ಜ್ಯೂಸ್ ಬೇರೆ ಮಾಡಬೇಕಲ್ವ, ಅದಕ್ಕೆಲ್ಲ ಬೇಕಾಗುತ್ತೆ ಅಂತಂದ್ಬಿಟ್ಟು ಬೆಲ್ಲನ ತುರಿದಿಟ್ಕೊಳ್ತಾ ಇದ್ದೀನಿ. ಮೊದಲು ಬೆಲ್ಲ ತರೋದಕ್ಕೂ ಮುಂಚೆನೇ ನೋಡ್ಕೊಳ್ಳಿ, ಕೆಲವೊಂದು ಬೆಲ್ಲಗಳಲ್ಲಿ ಕಲ್ಲು ಮಣ್ಣೆಲ್ಲ ಇರುತ್ತೆ. ಈ ಥರ ತುರಿ ತುರಿದು ಇಟ್ಕೊಂಡು ಕಾಫಿಗೆ ಹಾಕಿದ್ರೆ ಆಮೇಲೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ನಾವು ತರೋ ಬೆಲ್ಲದಲ್ಲಿ ಒಂದು ಸ್ವಲ್ಪನೂ ಕಲ್ಲು ಮಣ್ಣು ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಏನಕ್ಕೆ ಅದು ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಇದೇ ಪೌಡ್ರನ್ನ ಅಂದರೆ ತುರಿದಿಟ್ಕೊಂಡಿರ್ತೀನಲ್ಲ ಅದೇ ಪುಡಿನ ಹಾಕಿ ಮಾಡೋದು. ಎಷ್ಟು ಚೆನ್ನಾಗಿರುತ್ತೆ ಬೆಲ್ಲ ಅಂತಂತಂದರೆ, ಒಂದು ಸ್ವಲ್ಪನೂ ಎಷ್ಟೋ ಸಲ ನೀರಲ್ಲಿ ನೆನೆಸಿದ್ದೀನಿ ನಾನು. ನೀರಲ್ಲಿ ನೆನೆಸಿ ಅದನ್ನು ಜ್ಯೂಸ್ ಮಾಡೋದಕ್ಕೆ, ಪಾನಕ ಮಾಡೋದಕ್ಕೆಲ್ಲ ಉಪಯೋಗ ಮಾಡಿಕೊಂಡಿದ್ದೀನಿ. ಸ್ವಲ್ಪನೂ ಕಲ್ಲು ಮಣ್ಣು ಧೂಳು ಏನೂ ಬರೋದಿಲ್ಲ, ಸೋಸೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ, ಆ ಥರ ಇರುತ್ತೆ. ಹಾಗೆ ಬದನೆಕಾಯಿ ತೊಗೊಂಡು ಬಂದು ಎರಡು ಮೂರು ಎರಡು ಮೂರು ದಿನ ಆಗಿತ್ತು. ಪರ್ಪಲ್ ಬ್ರಿಂಜಾಲ್ ತೊಗೊಂಡು ಬಂದುಬಿಟ್ಟು ಎರಡು ಮೂರು ದಿನ ಆಗಿತ್ತು. ಎಲ್ಲ ಯಾಕೋ ಬಾಡೋದಂಗೆ ಶುರು ಆಗಿಬಿಟ್ಟಿತ್ತು. ಹಾಗೇನೆ ಫ್ರಿಜ್ಜಲ್ಲಿ ಬೇರೆ ಇಟ್ಟಿರಲಿಲ್ಲ, ಹೊರಗಡೆನೇ ಇಟ್ಟಿದ್ದೆ. ಅದನ್ನೆಲ್ಲ ಸ್ವಲ್ಪ ಬೇಯಿಸ್ಕೊಂಬಿಡೋಣ ಒಲೆ ಒಳಗಡೆ ಹಾಕ್ಕೊಂಡು ಅಂದ್ಬಿಟ್ಟು ಒಲೆ ಬೂದಿ ಎಲ್ಲ ತೆಗಿತಾ ಇದ್ದೀನಿ. ನೀಟಾಗಿ ಬೂದಿ ಎಲ್ಲ ತೆಗೆದ್ಬಿಟ್ಟು ಬರೀ ತೆಂಗಿನಕಾಯಿ ಮೊಟ್ಟೆನೇ ಹಾಕಿ ಕೆಂಡ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ ಅಂತ. ಈ ಒಲೆ ಒಳಗಡೆ ಸಾಮಾನ್ಯ ದೇವ್ರದ್ದು ಪೂಜೆ ಹೂವು ಎಲ್ಲ ಹಾಕಿರ್ತೀನಿ, ಹಂಗಾಗಿ ಬೇಡ ಎಲ್ಲ ನೀಟ್ ಮಾಡ್ಕೊಂಬಿಡೋಣ ಅಂತ. ಯಾಕೆಂದರೆ ಪ್ಲಾಸ್ಟಿಕ್ ಏನಾದರೂ ಅಪ್ಪಿ ತಪ್ಪಿ ಹಾಕಿದರೆ ಅದಕ್ಕೇ ಬೇಡ ಅಂದ್ಬಿಟ್ಟು ಎಲ್ಲ ನೀಟಾಗಿ ಬೂದಿ ಎಲ್ಲ ತೆಗೆದು ತುಂಬಿಟ್ಕೊಂಡು ಹೊರಗಡೆ ಹಾಕೋಣ ಅಂತ. ಬೂದಿನೂ ಸಹ ಕಸ ಹಾಕೋದಕ್ಕೆ ಗಾಡಿ ಬರುತ್ತಲ್ಲ, ಆ ಕ ಗಾಡಿಯವ್ರು ತಗೊಂಡೇ ಹೋಗೋದಿಲ್ಲ. ಬೇಡ ಮೇಡಮ್ ನಾ ತೊಗೊಂಡೋಗಿಲ್ಲ, ಅದ್ರ ಚರಂಡಿಗೆ ಕಲಿಸ್ಬಿಟ್ಟು ಚೆಲ್ಬಿಡಿ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ. ಹಂಗೆ ಮಾಡೋಕ್ಕಾಗತ್ತಾ? ಕಸದ ಗಾಡಿ ಅಂತ ಇದ್ಮೇಲೆ ಇದನ್ನೆಲ್ಲ ತೊಗೊಂಡೋಗ್ಬೇಕು, ಅವರು ತಗೊಂಡೇ ಹೋಗೋದಿಲ್ಲ. ಆದ್ರೂ ನಾವು ಒಂದು ಸೈಡಲ್ಲಿ ಕಸದ ಒಂದು ಇದ್ರ ಥರ ಮಡಗಿದ್ದಾರೆ, ಕಸದ ಬುಟ್ಟಿ ಥರ, ಅಲ್ಲಿ ತೊಗೊಂಡೋಗಿ ಹಾಕ್ತೀವಿ. ಸ್ವಲ್ಪ ತೆಂಗಿನಕಾಯಿ ಮೊಟ್ಟೆ ಎಲ್ಲ ಹಾಕಿ ಒಲೆ ಹಚ್ಕೊಂಬಿಡೋಣ ಅಂತ ಎಲ್ಲ ಬೂದಿ ಎಲ್ಲ ತೆಗೆದಾಕ್ಬಿಟ್ಟು ಆ ತೆಂಗಿನಕಾಯಿ ಮೊಟ್ಟೆ ಹಚ್ಕೊಂಡು ಸ್ವಲ್ಪ ಕೆಂಡ ಮಾಡ್ಕೋತೀನಿ. ಈ ಥರ ಕೆಂಡ ಮಾಡಿಕೊಂಡು ಬದನೆಕಾಯಿನ ಬೇಯಿಸಿ ಅದರಲ್ಲಿ ಗೊಜ್ಜು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆ ಗೊಜ್ಜು ಅನ್ನದ ಜೊತೆಗೆ ತುಂಬ ಇಷ್ಟ. ನಮ್ಮ ಅಜ್ಜಿ ಮುದ್ದೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ನಂಚ್ಕೊಳ್ಳೋದಕ್ಕೆ ಇದಿರುತ್ತಲ್ಲ ಉಪ್ಪಿನ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳ್ತೀವಲ್ಲ, ಅದನ್ನು ಸ್ವಲ್ಪ ಎಣ್ಣೆನೆಲ್ಲ ಹುರಿದ್ಬಿಟ್ಟು ಇಲ್ಲ ಬಜ್ಜಿ ಬೋಂಡ ಮಾಡಿಕೊಂಡು ಸೈಡಿಗೆ ನಂಚ್ಕೊಂಡು ನಂಚ್ಕೊಂಡು ಮುದ್ದೆಗೆ ಊಟ ಮಾಡೋರು. ಅದು ಆ ಥರ ತುಂಬ ಇಷ್ಟಪಡ್ತಾರೆ. ಗ್ಯಾಸ್ ಮೇಲೆಲ್ಲ ನಾವು ಬೇಯಿಸ್ಕೊಂಡು ಬದನೆಕಾಯಿ ಬೇಯಿಸ್ಕೊಂಡು ತಿನ್ನೋದ್ರಿಂದ ಹೆಲ್ತಿಗೇನು ಚೆನ್ನಾಗಿರೋದಿಲ್ಲ ಅಂತ ನನಗೆ ಯಾರೋ ಕಮೆಂಟ್ ಹಾಕಿದ್ರು. ಎರಡು ಮೂರು ಕಮೆಂಟ್ ಬಂದಿತ್ತು, ಗ್ಯಾಸಲ್ಲಿ ಸುಡಬೇಡಿ ಅಕ್ಕ ಏನನ್ನು, ಅದರಲ್ಲಿ ಏನೋ ಅಂಶ ಇರುತ್ತೆ, ಏನು ಅಂತ ಸರಿಯಾಗಿ ಗೊತ್ತಿಲ್ಲ, ಅದನ್ನು ಹೇಳಿದ್ರೆ ತಪ್ಪಾಗ್ಬೋದು, ನೆಕ್ಸ್ಟ್ ಸಲ ಹೇಳ್ತೀನಿ ಅದೇನಂತ ತಿಳ್ಕೊಂಡು. ಅದು ಹಂಗಾಗಿ ಗ್ಯಾಸಲ್ಲಿ ಸುಟ್ಟಿರೋ ಪದಾರ್ಥಗಳನ್ನು ತಿನ್ನಬೇಡಿ ಅಕ್ಕ, ಒಳ್ಳೇದಲ್ಲ ಆರೋಗ್ಯಕ್ಕೆ ಅಂತ ಹೇಳಿದ್ರಿ. ತುಂಬ thanks ಹೇಳಿರೋರಿಗೆ. ಹಂಗಾಗಿ ಒಲೆ ಮೇಲೆ ಗ್ಯಾಸ್ ಮೇಲೆ ಸುಡೋದು ಬೇಡ ಅಂದ್ಬಿಟ್ಟು ಎಲ್ಲ ಬೂದಿ ಎಲ್ಲ ಕ್ಲೀನ್ ಮಾಡಿ ಕೆಂಡ ಮಾಡಿಕೊಂಡು ಬದನೆಕಾಯಿನೆಲ್ಲ ಸ್ವಲ್ಪ ಚುಚ್ಚಿ ತೂತ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಸಿಡಿಯುತ್ತೆ, ಆಮೇಲೆ ಒಳಗಡೆ ಎಲ್ಲ ನೀಟಾಗಿ ಬೇಯೋದಿಲ್ಲ. ಕೆಂಡ ಏನಾರು ಅಪ್ಪಿತಪ್ಪಿ ಒಲೆಗೆ ಮುಚ್ಚೋದಕ್ಕೆ ಏನೂ ಇಲ್ಲ ಅಂತಂದರೆ ಹೊರಗಡೆ ಎಲ್ಲ ಕೆಂಡ ಆರ್ಬಿಡುತ್ತೆ, ಅದು ಬಡ್ಡಂತ ಸಿಡಿದ ತಕ್ಷಣ. ಹಂಗಾಗಿ ಎಲ್ಲ ಸ್ವಲ್ಪ ತೂತ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಬಾಡೋಗಿದೆ, ಅಯ್ಯೋ ಫ್ರೆಶ್ ಆಗಿತ್ತು, ಫ್ರಿಜ್ಜಲ್ಲಿ ಇಡಬೇಕಾಯಿತು ಅನ್ನಿಸ್ತು. ಯಾಕೋ ಫ್ರಿಜ್ಜಲ್ಲಿ ಇಟ್ಟರೆ ಸರಿ ಬರಲಿಲ್ಲ, ಹಂಗಾಗಿ ಹೊರಗಡೆನೇ ಇಟ್ಟಿದ್ದೆ. ಇವಾಗೆಲ್ಲ ಕೆಂಡ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸುಟ್ಟು ಬದನೆಕಾಯಿನಲ್ಲಿ ಬಜ್ಜಿನ ಮೊಸರಲ್ಲೂ ಹಾಕೊಂಡು ಮಾಡಿಕೊಂಡು ಊಟ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿ ಅದನ್ನು ರುಬ್ಬಿ ಅಥವಾ ಕೈಯಲ್ಲಿ ಕಿವುಚಿ ಅಥವಾ ಒರಳುಕಲ್ಲಲ್ಲಿ ರುಬ್ಬಿಟ್ಟು ಅದನ್ನು ಚಟ್ನಿ ಥರ ಮಾಡ್ಕೊಂಡು ತಿನ್ಬೋದು. ಫ್ರೀಝಲ್ಲಿ ಇಟ್ಕೊಂಡು ರೊಟ್ಟಿ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ರೊಟ್ಟಿ ಚಪಾತಿಗೆ, ದೋಸೆಗಿಂತ ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ. ಮೊಸರು ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಖಾರದ ಪುಡಿ ಹಾಕಿ ಈರುಳ್ಳಿ ಜಾಸ್ತಿ ಹಾಕಿ ಹುಣಸೆ ರಸ ಬಿಟ್ಟು ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ತುಂಬ ಏನು ಇದರಲ್ಲಿ ವಿಶೇಷತೆ ಅಂತ ಏನಿಲ್ಲ, ಆದರೆ ಆ ರುಚಿ ಇದೆಯಲ್ಲ, ಆ ರುಚಿನೇ ವಿಶೇಷತೆ. ವಿಶೇಷವಾಗಿ ಇದಕ್ಕೆ ಏನು ಮಸಾಲ ಹಾಕೋ ಹಂಗಿಲ್ಲ. ಆದ್ರೂ ಅದ್ರಲ್ಲಿ ಸ್ಮೋಕ್ ಆ ಕೆಂಡದಲ್ಲಿ ಬೇಯಿಸಿರ್ತೀವಲ್ಲ, ಆ ಹೊಗೆ ಇರುತ್ತಲ್ಲ, ಆ ಹೊಗೆನೇ ಹೈಲೈಟ್ ಇದರಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಮಿಲ್ ಮಾಡಿಸ್ಕೊಬಂದಿದ್ದೆ ಕಡಲೆ ಹಿಟ್ಟು ಮತ್ತು ಬಜ್ಜಿ ಬೋಂಡಕ್ಕೆ ಅಂದ್ಬಿಟ್ಟು ಕಡಲೆ ಹಿಟ್ಟು ಮಾಡಿಸ್ಕೊಂಡು ಜೊತೆಗೆ ಅಕ್ಕಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೆ. ರೊಟ್ಟಿಗೆಲ್ಲ ಮಾಡ್ಕೋಬೇಕಲ್ವ, ಎಷ್ಟು ದಿನ ಆಯಿತು ರೊಟ್ಟಿ ಎಲ್ಲ ಮಾಡೇ ಇಲ್ಲ ಅಂದ್ಬಿಟ್ಟು ಅಕ್ಕಿ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ. ಎಲ್ಲನೂ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಆಗ ಬೆಲ್ಲ ಎಲ್ಲ ತುರಿದಿಟ್ಟು ಬಾಕ್ಸ್ಗೆ ಹಾಕಿಟ್ಟೆ. ಇಟ್ಟಿದ ತಕ್ಷಣ ಮಗ ಬಂದ್ಬಿಟ್ಟು ಚೆನ್ನಾಗಿ ಹಣ್ಣಾಗಿತ್ತು ಇದು ಕರ್ಬೂಜದ ಹಣ್ಣು, ಫುಲ್ ಹಣ್ಣಾಗ್ಬಿಟ್ಟಿತ್ತು, ಇಡೋಂಗೆ ಇರಲಿಲ್ಲ. ತಗೊಂಡು ಬಂದಿದ್ದ. ಅದನ್ನು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಡಮ್ಮ ಅಂತಂದ. ಸರಿ ಬಾರಪ್ಪ, ಪಾನಕ ಏನು ಬೇಡ ತಾನೇ, ಜ್ಯೂಸ್ ತಾನೇ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಸ್ವಲ್ಪ ಹಾಲಿತ್ತು, ಹಾಲನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪನೂ ನೀರು ಹಾಕಿಲ್ಲ, ಬರೀ ಹಾಲನ್ನೇ ಹಾಕಿ ಇದನ್ನು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕರ್ಬೂಜದ ಹಣ್ಣು ಜ್ಯೂಸು. ಇದನ್ನು ಮಡಿಕೆನಲ್ಲಿ ಇಟ್ಟು ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಜೊತೆಗೆ ಕಾಮ್ ಕಸ್ತೂರಿ ಬೀಜ ಅದನ್ನು ಹಾಕ್ಬಿಟ್ಟು ಡೀಪ್ ಫ್ರೀಝರಲ್ಲಿಟ್ಟು ಐಸ್ ಕ್ರೀಮ್ ಥರನೂ ತಿನ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಆಮೇಲೆ ಚೈನಾ ಗ್ರಾಸ್ ಅಂತ ಬರುತ್ತೆ, ಅದರಲ್ಲೂ ಸಹ ಹಲ್ವ ಥರ ಮಾಡ್ಬೋದು. ಇದರಲ್ಲಿ ಕರ್ಬೂಜದ ಹಣ್ಣಲ್ಲಿ ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೆಲ್ಲದ ಪುಡಿ ಹಾಕೋತಾ ಇದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಕಾಯಿಸಿರೋ ಹಾಲು ತಣ್ಣಗಿದೆ ಇದು, ಇದನ್ನು ಹಾಕ್ಕೊಂಡು ಒಂದೇ ಒಂದು ಸುತ್ತು, ಯಾಕೆಂದರೆ ಸೆಕೆ ಇದು ಬೆಲ್ಲ ಎಲ್ಲ ಕರ್ಕೊಬೇಕಲ್ವ, ಜೊತೆಯಲ್ಲಿ ಹೊಂದ್ಕೊಬೇಕಲ್ಲ, ಅದು ಹಂಗಾಗಿ ಒಂದೇ ಒಂದು ಸುತ್ತು ಬರೆಸ್ಕೊಂಡು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ನನ್ನ ಮಗನಿಗೆ ಇಬ್ಬರಿಗೆ ಮಾತ್ರ, ಅವರಪ್ಪನಿಗೆ ಸಂಜೆ ಕೊಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇಬ್ಬರಿಗೆ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸೀಸನಲ್ಲಿರೋ ಸಿಕ್ಕೋ ಹಣ್ಣುಗಳು, ಅಟ್ಲೀಸ್ಟ್ ಒಂದು ಸಲನಾದ್ರು ತಿನ್ನಬೇಕು ಅನ್ನೋ ಒಂದು ಅಭ್ಯಾಸ ಅನ್ನೋ ಅನ್ನೋ ಒಂದು ಮಾತಿದೆ, ಅಭ್ಯಾಸ ಅಂತಲ್ಲ ಅನ್ನೋ ಒಂದು ಮಾತಿದೆ. ಒಳ್ಳೊಳ್ಳೆ ಒಳ್ಳೆ ವಿಟಮಿನ್ ಪ್ರೋಟೀನ್ಸ್ ಎಲ್ಲ ಆಯಾ ಕಾಲದಲ್ಲಿ ಆಯಾ ಹಣ್ಣುಗಳನ್ನು ಆಯಾ ತರಕಾರಿಗಳನ್ನು ತಿಂದರೆ ದೇಹಕ್ಕೆ ಒಳ್ಳೆಯದು ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಎಲ್ಲ ಕೆಂಡ ಎಲ್ಲ ತಣ್ಣಗೆ ಆರೋಗಿದೆ, ಒಂಚೂರು ಕೆಂಡ ಎಲ್ಲ ಚೆನ್ನಾಗಿ ಬದನೆಕಾಯಿ ಬೆಂದಿದೆ. ಇವಾಗ ನೀಟಾಗಿ ಇದನ್ನು ಸಿಪ್ಪೆ ತೊಗೊಂಡ್ಬಿಡ್ತೀನಿ. ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಕೈಯಲ್ಲೇ ಕಿವುಚಿ ಪಲ್ಯನ ಮಾಡಬೇಕು. ಕೈಯಲ್ಲಿ ಕಿವುಚೋದಕ್ಕೆ ಕೆಲವ್ರಿಗೆ ಇಷ್ಟ ಇರೋದಿಲ್ಲ, ಮಿಕ್ಸಿಗೆ ಹಾಕ್ಬಿಡ್ತಾರೆ. ಮಿಕ್ಸಿಗೆ ಹಾಕಿದ್ರೆ ಖಂಡಿತವಾಗ್ಲೂ ರುಚಿ ಬರೋದಿಲ್ಲ. ಕೈಯಲ್ಲಿ ಕಿವುಚಿರೋ ರುಚಿ ಮಿಕ್ಸಿಗೆ ಹಾಕಿದ್ರೆ ನಿಜವಾಗ್ಲೂ ಬರೋದಿಲ್ಲ. ಎಷ್ಟೊತ್ತು ಕೈಯಲ್ಲಿ ಹಾಕಿದ್ರೆ ಏನೂ ಆಗೋದಿಲ್ಲ, ಏನೋ ಅದೇನು ವಿಷ ಅಲ್ಲ, ಕಕ್ಕ ಅಲ್ಲ. ನೀಟಾಗಿ ಕೈಯಲ್ಲೇ ಕಿವುಚ್ಕೊಳ್ಳಿ. ಯಾಕೆಂದರೆ ಒಂದು ಮೊದಲೊಂದು ಸಲ ತೋರಿಸಿದೆ ಈ ರೆಸಿಪಿನ, ಅದು ತೋರಿಸಿರ್ಬೇಕಾದ್ರೆ ಏನಕ್ಕ ಸ್ಪೂನಲ್ಲಿ ಕಿವುಚ್ಬೋದಲ್ಲ, ಅದೇನು ಕೈಯಲ್ಲಿ ಆ ಥರ ಕಲಿಸ್ತಿದ್ದೀರಲ್ಲ ನೀವು ಅಂತ ಕೇಳಿದ್ರಿ. ಕೈಯಲ್ಲಿ ತಿನ್ನೋ ರೋಗ ನಿರೋಧಕ ಶಕ್ತಿ ಇರೋ ಹಾಗೆ, ಕೈಯಲ್ಲಿ ತಿನ್ನೋ ಫುಡ್ಡು ರುಚಿ ಇರೋ ಹಾಗೆ ಬೇರೆ ಯಾವುದ್ರಲ್ಲೂ ಬರೋದಿಲ್ಲ ಅನ್ನೋದನ್ನು ನಾನು ಅವತ್ತಿನ ಕಮೆಂಟಲ್ಲೂ ಹೇಳಿದ್ದೆ, ಇವತ್ತು ಸಹ ಹೇಳ್ತಾ ಇದ್ದೀನಿ. ಇವಾಗ ಬದನೆಕಾಯಿ ನೋಡಿ, ಒಂದು ಚೂರು ಹುಳ ಇಲ್ಲ, ಒಂದು ಚೂರು ಬೀಜಗಳಿಲ್ಲ, ಬಲ್ತಿಲ್ಲ, ಚೆನ್ನಾಗಿದೆ ಮಾತ್ರ. ಬೀ ಏನಾದರೂ ಹುಳ ಇದ್ದರೆ ನಿಮ್ಗೆ ಅನ್ನಿಸ್ಬೋದು, ಹೆಂಗಕ್ಕ ಉಂಡೆ ಬದನೆಕಾಯಿನ ಬೇಯಕ್ಕಾಕಿದ್ದೀರಲ್ಲ ಹುಳ ಇರಲ್ವಾ ಅಂತ ಅನ್ಬೋದು. ಏನಾದರೂ ಬೇಯಿಸಾದ್ಮೇಲೆ ಓಪನ್ ಮಾಡಿ ನೋಡಿ, ಒಳಗಡೆ ಹುಳ ಇದ್ದರೆ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ಬದನೆಕಾಯಿ, ಪೂರ್ತಿ ಬದನೆಕಾಯಿ ಬ್ಲ್ಯಾಕ್ ಆಗಿರುತ್ತೆ. ತೊಗೊಂಡೋಗಿ ಬಿಸಾಕಿದ್ರೆ ಆಯಿತು. ಇಲ್ಲಾಂದ್ರೆ ಕಟ್ ಮಾಡಿಬಿಟ್ಟು ಬೇಯ್ಸೋಕ್ಕಾಗಲ್ವಲ್ಲ, ಇನ್ನೇನು ಮಾಡೋದು. ಒಂದು ಚೂರು ಒಂದು ಉಗುರು ಕಣ್ಣಷ್ಟು ಹುಳ ಇದ್ರೂ ಸಹ ಇಡೀ ಬದನೆಕಾಯಿ ಕಪ್ಪಾಗುತ್ತೆ. ಅವಾಗ ತಗೊಂಡೋಗಿ ಬಿಸಾಕ್ಬಿಡೋಣ ಅಂತ. ಇವಾಗ ಗೊಜ್ಜು ಮಾಡೋದಕ್ಕೆ ಏನೇನು ಬೇಕು, ಈರುಳ್ಳಿ, ಟೊಮೊಟೊ, ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಅದಕ್ಕೆ ಹುಣಸೆ ರಸ ತೊಗೊಂಡಿದ್ದೀನಿ. ಟೊಮೊಟೊನೂ ತೊಗೊಂಡಿದ್ದೀನಿ, ಹುಣಸೆ ರಸನೂ ತೊಗೊಂಡಿದ್ದೀನಿ. ಹುಣಸೆ ರಸ ಹಾಕಿದ್ರೆ ತುಂಬ ರುಚಿ ಜಾಸ್ತಿ, ಅದನ್ನು ಮರೀದೇರ ಹಾಕಬೇಕು. ಈಗೆಲ್ಲನೂ ಕಟ್ ಮಾಡಿಕೊಂಡು ಅದನ್ನು ಒಗ್ಗರಣೆ ಕೊಡೋಣ. ಇದನ್ನು ಬಿಸಿ ಬಿಸಿ ಅನ್ನ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಕೆಲವರು ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ನಮ್ಮ ಅಜ್ಜಿ ಇದನ್ನು ಬಿಸಿ ಬಿಸಿ ಮುದ್ದೆ, ಇದು ಮಜ್ಜಿಗೆ ಮೆಣಸಿನ್ಕಾಯಿನ ಜೊತೆಗೆ ಅದು ಮಾಡ್ಕೊ ತಿನ್ನೋರು. ಅಯ್ಯಪ್ಪ ಎಷ್ಟು ಚೆನ್ನಾಗಿರೋದು ಗೊತ್ತಾ. ನಾವು ಮಾಡ್ಕೊಂಡು ತಿಂದರೆ ನಮ್ಮ ಕೈಯಿಂದ ರುಚಿ ಅಷ್ಟು ಚೆನ್ನಾಗಿರೋದಿಲ್ಲ. ಅದೇ ನಮ್ಮ ಕೈ ರುಚಿ ಇನ್ನೊಬ್ರಿಗೆ ಇಷ್ಟ ಆಗುತ್ತೆ, ನಮ್ಮ ಕೈಯಿಂದ ನಮಗೆ ಇಷ್ಟ ಆಗೋದಿಲ್ಲ. ಏಕೆಂದರೆ ನಾವು ಮಾ ನಾವೇ ಮಾಡಿರ್ತೀವಲ್ಲ, ಹಂಗಾಗಿರಬಹುದು ಅನಿಸುತ್ತೆ. ಇವಾಗ ಟೊಮೊಟೊ, ಈರುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲನೂ ಕಟ್ ಮಾಡಿಕೊಂಡು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋದಿಲ್ಲ, ಹಾಕೊಳ್ಳೋಣ. ನಮ್ಮ ಮನೆಯಲ್ಲಿ ಒಲೆ ಇಲ್ಲ, ಏನು ಮಾಡೋದು, ನೀವೇನೋ ಒಲೆ ಇತ್ತು ಹಂಗಾಗಿ ನೀವು ಮಾಡ್ಕೊಂಬಿಟ್ರಿ ಅಂತ ಅನ್ಬೋದು. ಒಲೆ ಇಲ್ಲದಿದ್ರೂ ಪರವಾಗಿಲ್ಲ, ಗ್ಯಾಸಲ್ಲಾದರೂ ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈಗ ನಮ್ಮ ಮನೇಲೇನೋ ಒಲೆ ಇದೆ, ನಾವು ಮಾಡ್ಕೋತೀವಿ. ನಮಗೂ ಗ್ಯಾಸ್ ಒಲೆನೇ ಇಲ್ಲದಿರೋ ಅಂಥ ಸಂದರ್ಭ ಬಂದರೆ ನಾವು ಹಾಗೆ ಮಾಡ ಮಾಡೋ ಅಂಥದ್ದು, ಗ್ಯಾಸ್ ಮೇಲಿಟ್ಟು ಬೇಯಿಸ್ತಕ್ಕಂಥದ್ದು. ಏನು ದಿನ ಅಂತೂ ಮಾಡ್ಕೊ ತಿನ್ನಲ್ಲವಲ್ಲ, ಅಪರೂಪದಲ್ಲಿ ಅಪರೂಪ ತಾನೇ ಮಾಡ್ಕೊಂಡು ತಿನ್ನೋದು. ಮಾಡ್ಕೊಂಡು ತಿಂದರೆ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದ್ರು ಹೇಳಿ. ಯಾಕೆಂದರೆ ಆರೋಗ್ಯ ದೃಷ್ಟಿಯಿಂದ ಕಮೆಂಟ್ ಮಾಡೋರ್ಗು ಧನ್ಯವಾದಗಳು ಹೇಳಬೇಕು. ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಕೆಲವೊಂದು ವಿಚಾರಗಳು ನಮಗೆ ಗೊತ್ತಿಲ್ಲದಿರ ಎಷ್ಟೋ ಜಗತ್ತಲ್ಲಿ ನಾವು ತಿಳ್ಕೊಂಡಿರೋದು ಉಗುರು ಕಣ್ಣಷ್ಟು ಇಲ್ಲ. ಆ ಬ್ರಹ್ಮಾಂಡ ಇದೆ ತಿಳ್ಕೊಳ್ಳೋ ಅಂಥದ್ದು. ನಾವು ಎಷ್ಟು ತಿಳ್ಕೊಂಡ್ರೂ ಸಾಕಾಗಲ್ಲ, ಮುಂದೆಯಿಂದ ತಿಳ್ಕೊಳ್ತಾ ಹೋಯ್ತಾ ಇದ್ರೆ ಹಿಂದೆಯಿಂದ ಮರ್ತ್ಕೊಂಡು ಬರೋದು ಮನುಷ್ಯನ ಸಹಜ ಗುಣ ಅಲ್ವಾ. ಪ್ರತಿಯೊಬ್ರಿಗೂ ಹೇಳಿರ್ತಕ್ಕಂಥವ್ರಿಗೆ ಧನ್ಯವಾದ. ಅಪರೂಪದಲ್ಲಿ ಅಪರೂಪಕ್ಕೆ ತಿಂದರೆ ಏನೂ ಆಗೋದಿಲ್ಲ. ಈಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಣಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಕೊಟ್ಟು ಸ್ವಲ್ಪ ಅರಶಿನ ಹಾಕಿ, ಟೊಮೊಟೊ ಹಾಕಿ ಚೆನ್ನಾಗಿ ಹುರ್ಕೊಂಡು ಈಗ ಚಿಲ್ಲಿ ಪೌಡರು, ಬೇಳೆ ಸಾಂಬಾರು ಪುಡಿ ಹಾಕಿ, ಒಂದು ಸ್ವಲ್ಪ ಹುಣಸೆ ರಸ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಎಣ್ಣೆ ಬ ಬಿಡೋ ತನಕ ಕುದಿಸ್ಕೊಂಡು ಆಮೇಲೆ ಚೆನ್ನಾಗಿ ಕಿವುಚಿಟ್ಟಿರೋ ಬದನೆಕಾಯಿ ಗೊಜ್ಜನ್ನು, ಸಾರಿ ಬದನೆಕಾಯಿನ ಹಾಕೊಳ್ಳೋಣ. ಚೆನ್ನಾಗಿ ಕಿವುಚ್ಬೇಕು ಮಾತ್ರ, ಒಂದು ಸ್ವಲ್ಪನೂ ಉಂಡುಂಡೆ ಥರ ಇರ್ಬಾರ್ದು, ಅದು ಬೆಂದೋಗ್ಬಿಟ್ಟಿರುತ್ತೆ. ಏನು ತುಂಬ ಪ್ರೆಸ್ ಮಾಡೋದು ಬೇಕಾಗಿಲ್ಲ, ನೀಟಾಗಿ ಕಿವುಚಿದ್ರೆ ಸಾಕು. ಈಗ ಬದನೆಕಾಯಿ ಹಾಕ್ಕೊಂಡು ನೀರು ಮಾತ್ರ ಹಾಕಬಾರ್ದು ಯಾವುದೇ ಕಾರಣಕ್ಕೂ, ಇದಕ್ಕೆ ನೀರನ್ನೇ ಸೋಗಿಸ್ಬಾರ್ದು, ಯಾಕೆಂದರೆ ಟೊಮೊಟೊ ರಸ ಇರುತ್ತಲ್ವ, ಹಾಗಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋತೀನಿ. ಅದು ಚೆನ್ನಾಗಿ ಆ ರಸ ಎಲ್ಲ ಇರುತ್ತಲ್ಲ ಟೊಮೊಟೊ ರಸ, ಅದು ಕುದ್ದಿ ಚೆನ್ನಾಗಿ ರಸ ಬಿಟ್ಟಿರುತ್ತೆ. ಆ ಮುದ್ದೆಗೆ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಜ್ಜಿ ಮಾಡ್ಕೊಂಬಿಡೋಣ, ಬೋಂಡ ಮಾಡ್ಕೊಳ್ಳೋಣ, ಹಿಟ್ಟು ಅದೇ ತಾನೇ ಮಾಡಿಸ್ಕೊಂಡು ಬಂದಿದ್ದೀನಿ, ಹೇಗಾಗುತ್ತೆ ನೋಡಬೇಕು ಅಂದ್ಬಿಟ್ಟು ಬೋಂಡಕ್ಕೆ ಹಸಿಮೆಣಸಿನ್ಕಾಯಿ, ಆಮೇಲೆ ತೆಂಗಿನಕಾಯಿ ತುರಿ, ಈರುಳ್ಳಿ ಎಲ್ಲನೂ ಹಾಕ್ಕೋತಾ ಇದ್ದೀನಿ. ಈ ತೆಂಗಿನಕಾಯಿ ತುರಿ ಬ ತುರಿಬಾರ್ದು, ಅದನ್ನು ಸಣ್ಣದಾಗಿ ಕಟ್ ಪೈ ಕಟ್ ಕಟ್ ಮಾಡಿ ಹಾಕ್ಕೊಳ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಏನು ಇಷ್ಟೊಂದು ಹಾಕೋತಿದ್ದೀರಲ್ಲ ಅನ್ಬೇಡಿ, ಹಸಿಮೆಣ್ಸಿನ್ಕಾಯಿ ತಿಂದು ನೋಡಿದ್ಮೇಲೆ ಗೊತ್ತಾಯಿತು ಒಂದೊಂದು ಚೂರು ಖಾರನೇ ಇಲ್ಲ ಅಂತ, ಒಳ್ಳೆ ಬೀನ್ಸ್ ತಿಂದಂಗೆ ಆಗ್ತಿತ್ತು. ಹಾಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಜೀರಿಗೆ, ಆಮೇಲೆ ಇದು ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕಡಲೆ ಹಿಟ್ಟಲ್ವ, ಸ್ವಲ್ಪ ಜೀರಿಗೆ ಸೋಂಪು ಹಾಕಿದ್ರೆ ನಮ್ಮ ಮನೆಯವರು ಸ್ವಲ್ಪ ಒಂದೋ ಎರಡೋ ತಿಂತಾರೆ. ಆ ಜೀರಿಗೆ ಸೋಂಪು ಹಾಕಲಿಲ್ಲ ಅಂದರೆ ಅದನ್ನು ತಿನ್ನೋದಿಲ್ಲ, ಬಿಟ್ಬಿಡ್ತಾರೆ. ಈಗೆಲ್ಲನೂ ಚೆನ್ನಾಗಿ ಕೈಯಲ್ಲೇ ಕಿವುಚ್ಕೊಂಡು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪ ಕಾಲು ಭಾಗ ಅಕ್ಕಿ ಅಕ್ಕಿ ಹಿಟ್ಟು, ಮುಕ್ಕಾಲು ಭಾಗ ಕಡಲೆ ಹಿಟ್ಟನ್ನು ಹಾಕಿ, ಸೋಡಾ ಏನೂ ಹಾಕ್ತಾಯಿಲ್ಲ, ಬರೀ ಹಾಗೆ ನೀರಾಕಿ ಕಲಸ್ಕೊಳ್ತಾ ಇದ್ದೀನಿ. ನಮ್ಗೆ ಯಾವ ರೀತಿ ಬೇಕೋ, ಈರುಳ್ಳಿ ಪಕೋಡ ಬೇಕಾ, ಯಾವ ರೀತಿ ಬೇಕೋ ಹಂಗೆ ಮಾಡ್ಕೋಬೋದು ಇದನ್ನು. ಇಲ್ಲಿ ನಾನು ಮಾಮೂಲಿ ಬೋಂಡ, ಬಜ್ಜಿ ಬೋಂಡ ಮಾಡ್ತಾರಲ್ಲ ಅದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಮಾಡಿಕೊಂಡು ಇವತ್ತಿನ ದಿವಸನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಜ್ಜಿ ಬೋಂಡ ಜೊತೆಗೆ ಇದು ಬ ಬದನೆಕಾಯಿ ಬಜ್ಜಿ, ಅದ್ರ ಜೊತೆಗೆ ಬಸ್ಸಾರು ಎಲ್ಲ ಇವತ್ತಿನ ದಿನ ಅಷ್ಟು ನನ್ನ ವಿಡಿಯೋ ಕೆಲಸಗಳಾಯಿತು. ಇಷ್ಟೆಲ್ಲ ಎಷ್ಟು ಗಂಟೆಗೆ ಮಾಡಿದೆ ಅಂತಂದರೆ ಒಂಬತ್ತು ಗಂಟೆ ಒಳಗಡೆ ಈ ಕೆಲಸ ಎಲ್ಲ ಮುಗಿಸಿದೆ. ಯಾಕೆಂದರೆ ಮ ಚಿತ್ರಾನ್ನ ತಿನ್ನೋರೆಲ್ಲ ತಿಂದರು, ಮಗನಿಗೆ ಚಿತ್ರಾನ್ನ ಇಷ್ಟ ಆಯಿತು. ನಾನು ನಮ್ಮ ಮನೆಯವರು ಮುದ್ದೆ ಮತ್ತು ಬಸ್ಸಾರು ಊಟ ಮಾಡಿದ್ವಿ. ಅದ್ರ ಜೊತೆಗೆ ಒಂದೊಂದು ಬಜ್ಜಿ ಬೋಂಡ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತಂದ್ಬಿಟ್ಟು ಬಜ್ಜಿ ಬೋಂಡ ಮಾಡಿಕೊಂಡೆ. ಇದೆಲ್ಲ ಡ್ಯೂಟಿಗೆ ಹೋಗೋಕ್ಕೂ ಮುಂಚೆ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಬುಧವಾರದ ಲಾಗು ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವೀಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ, ಪ್ರಯತ್ನ ಪಡ್ತಾಯಿದ್ದೀನಿ, ಆಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ, ಟೈಮು ಸಿಗ್ತಾಯಿಲ್ಲ, ಎಡಿಟಿಂಗ್ ಮಾಡೋದಕ್ಕೆಲ್ಲ ವಾಯ್ಸ್ ಕೊಡೋದಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಹೇಗಿದೆ ಬಜ್ಜಿ ಬೋಂಡ, ಹೇಗಿದೆ? ಮನೆಯಲ್ಲೇ ಮಾಡಿಸಿರೋ ಹಿಟ್ಟು ಒಂದೂವರೆ ಕೆ ಜಿ ಕಡಲೆ ಬೇಳೆನ ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಬಂದಿದೆ. ಯಾಕೋ ಹೊರಗಡೆದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ಮಿಲ್ ಮಾಡಿಸ್ಕೊಂಡು ಬಂದಿದೆ. ಹೇಗನ್ನಿಸ್ತು ಈ ವಿಡಿಯೋನ? ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಬನ್ನಿ, ಇವತ್ತು ಬೆಳಿ ಬೆಳಿಗ್ಗೆನೇ ನಾನು ನೋಡ್ತಾ ಇದ್ದೀರಲ್ಲ, ಬದನೆಕಾಯಿ ಬಜ್ಜಿ ಮಾಡ್ತಿದ್ದೀನಿ, ಜೊತೆಗೆ ಬಿಸಿ ರಾಗಿ ಮುದ್ದೆ, ಅದರ ಜೊತೆಗೆ ಒಂದು ನಾಲ್ಕು ಬೋಂಡ, ಇದ್ರ ಜೊತೆಗೆ ಮೆಣ ಮಜ್ಜಿಗೆ ಮೆಣಸಿಕಾಯಿ ಇದ್ದರೆ ಚೆನ್ನಾಗಿರೋದು ಇಲ್ಲ. ಎನಿವೆ thank you. Video ಇಷ್ಟ ಆದರೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೈಕೋಬೇಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಈ ರೆಸಿಪಿನ ಮನೇಲಿ ಮಾಡ್ಕೊಂಡು ತಿಂದು, ತುಂಬ ತುಂಬ ಈಸಿ ರೆಸಿಪಿ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.